ಸಾವಿಲ್ಲದ ಮನೆಯಿಂದ ಸಾಸಿವೆ ತರೋದಕ್ಕೆ ಹೇಗೆ ಅಸಾಧ್ಯವೋ ಹಾಗೆ ಸಿಲಿಕಾನ್ ಸಿಟಿಯಲ್ಲಿ ಕಸ ಇಲ್ಲದ ಏರಿಯಾಗಳನ್ನ ಹುಡುಕೋದು ಕೂಡ ಅಸಾಧ್ಯ. ಉದ್ಯಾನ ನಗರಿಯನ್ನ ಚಂದವಾಗಿಸಲು ಜಿಬಿಎ ಟೊಂಕ ಕಟ್ಟಿ ನಿಂತಿದ್ದು, ಇದೀಗ ನಿಮ್ಮ ಮನೆ ಮುಂದೆ ಕಸ ಅಭಿಯಾನದ ಬಳಿಕ 1000 ಸೆಗ್ರಿಗೇಷನ್ ಡಸ್ಟ್ಬಿನ್ಗಳನ್ನ ಅಳವಡಿಸುವತ್ತ ದಾಪುಗಾಲಿಟ್ಟಿದೆ. ಸಿಲಿಕಾನ್ ಸಿಟಿಯ ಅಂದ ಹಾಳು ಮಾಡುವ ಜನರಿಗೆ ದಂಡಾಸ್ತ್ರ ಪ್ರಯೋಗಿಸಿದ್ದು ಆಯ್ತು, ಮನೆ ಮುಂದೆ ಕಸ ತಂದು ಸುರಿಯೋ ಅಭಿಯಾನವೂ ಬಂತು. ಇದಕ್ಕೆ ಜನಸಾಮಾನ್ಯರು ಕಸದ ಗಾಡಿ ಬರೋದಿಲ್ಲ ರೀ ಅಂತ ಗೂಬೆ ಕೂರಿಸಿದ್ದು ಆಯ್ತು. ಆದ್ರೀಗ ನಗರದ ಅಂದ ನಾವು ಕಾಪಾಡೇ ಕಾಪಾಡ್ತೀವಿ ಅಂತ ಶಪಥಗೈದ ಜಿಬಿಎ ಸ್ಟೀಲ್ ಡಸ್ಟ್ಬಿನ್ಗಳ ಮೊರೆ ಹೋಗಿದೆ. 1000 ಸೆಗ್ರಿಗೇಷನ್ ಡಸ್ಟ್ಬಿನ್ಗಳನ್ನ ಅಳವಡಿಸಲು ಜಿಬಿಎ ಪ್ಲಾನ್ ಮಾಡಿಕೊಂಡಿದೆ. ವಿಂಗಡಣೆಯ ಸ್ಟೀಲ್ ಡಸ್ಟ್ಬಿನ್ಗಳು ಇನ್ನು ಮುಂದೆ ಚಾಲ್ತಿಗೆ ಬರಲಿವೆ. ನಗರದ ಜನಬಿಡದಿ ಪ್ರದೇಶಗಳಲ್ಲಿ ಹಾಗೂ ವಾಣಿಜ್ಯ ಕೇಂದ್ರಗಳಲ್ಲಿ ಪ್ರಾರಂಭದ ಹಂತದಲ್ಲಿ ಈ ಪ್ರಯೋಗಕ್ಕೆ ಜಿಬಿಎ ಪ್ಲಾನ್ ಮಾಡಿದೆ. ಎಸ್ಪಿ ರಸ್ತೆ, ಕಾಟನ್ಪೇಟೆ, ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ ಸೇರಿ ಹೆಚ್ಚಿನ ಜನಸಂದಣಿ ಪ್ರದೇಶಗಳಲ್ಲಿ ಅಳವಡಿಕೆ ಮಾಡಲಾಗುತ್ತದೆ. ಸಿಎಸ್ಆರ್ ಫಂಡ್ ನಡಿ 1000 ಸ್ಟೀಲ್ ಡಸ್ಟ್ಬಿನ್ಗಳ ಅಳವಡಿಕೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನೆಲದ ಮೇಲಿನ ತ್ಯಾಜ್ಯ ವಿಂಗಡಣೆಯನ್ನ ಸುಧಾರಿಸುವ ಉದ್ದೇಶ ಇದರದ್ದಾಗಿದ್ದು, ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆಯಿಂದ ಈ ಕಾರ್ಯ ನಡೆಯಲಿದೆ. ಹಸಿ ಕಸ ಮತ್ತು ಒಣ ಕಸಕ್ಕೆ ಪ್ರತ್ಯೇಕ ಸ್ಟೀಲ್ ಡಸ್ಟ್ಬಿನ್ಗಳ ಅಳವಡಿಕೆಯನ್ನ ಮಾಡಲಾಗುತ್ತದೆ. ಒಟ್ನಲ್ಲಿ ನಗರಕ್ಕೆ ಕಂಟಕವಾಗಿರುವ ಕಸದಿಂದ ರಸ ತೆಗೆಯೋದಕ್ಕೆ ಬಿಎಸ್ಡಬ್ಲ್ಯೂಎಂಎಲ್ ಮುಂದಾಗಿದ್ದು, ವಾಣಿಜ್ಯ ಸಂಸ್ಥೆಗಳಿಂದ ಇಷ್ಟು ದಿನಗಳಿಂದ ಆಗ್ತಾ ಇದ್ದ ಕಳಪೆ ವಿಂಗಡಣೆ ಇನ್ನಾದ್ರೂ ನಿಲ್ಲುತ್ತಾ, ನಗರದ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ಸುಧಾರಿಸುತ್ತಾ ಎಂದು ಕಾದು ನೋಡಬೇಕಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.